ಇದ್ರೊಳಗೆ ಇನ್ನೊಂದು ಹೇಳ್ಬೇಕಂದ್ರೆ, ನಾನು ಇದು ಸಿನಿಮಾ ಶುರು ಮಾಡಿದ್ದು ಏಪ್ರಿಲ್ 24, ಅಣ್ಣವ್ರ ಬರ್ತ್ಡೇ ದಿವಸ.
ಓ ಹ್ಞೂ ಹ್ಞೂ
ಸಿನಿಮಾ ಮುಗಿಸಿದ್ದು ಏಪ್ರಿಲ್ 24, ನಾ ಕುಂಬಳಕಾಯಿ ಹೊಡೆದಿದ್ದು.
ಓಕೆ.
ಇಷ್ಟು ದೊಡ್ಡ ಸ್ಟಾರ್ ಕಾಸ್ಟ್ ಇಟ್ಕೊಂಡು ಒಂದೇ ವರ್ಷದೊಳಗೆ ನಾನು ಅದನ್ನು ಮಾಡಿದ್ದಷ್ಟೇ ಅಲ್ಲ, ಅವರು ಮೊದಲನೇದು ಆ ರಿಗ್ರೆಟನ್ನು ಸಾರ್ವಜನಿಕವಾಗಿ ಹೇಳಿದ್ದು, ಆ ರಿಗ್ರೆಟನ್ನು ಒಪ್ಕೊಂಡಿದ್ದು ಮತ್ತು ಅದನ್ನು ನಾನು ಸರಿಪಡಿಸ್ಕೋತೀನಿ ಅನ್ನೋ ಮಾತಾಡಿದ್ದು.
ಒಂದೇ ವರ್ಷದಲ್ಲಿ ಮಾಡಿದ್ದ ನೀವು? ಓಕೆ.
ಅಲ್ಲಿ ಮೂರು ಘಟ್ಟಗಳವ, ಆಯಿತಾ?
ಸೊ ಬಟ್ ಒಂದು 30-35 ದಿನ ಶೂಟಿಂಗ್ ಆ ಪ್ರೊಸೆಸ್ಸಲ್ಲಿ ರವಿಚಂದ್ರನ್, ನಮಗೇನು ರವಿಚಂದ್ರನ್ ಗೊತ್ತಿರ್ತಾರೆ, ಅದು ಹೊರತುಪಡಿಸಿ ಇನ್ನೊಂದು ರವಿಚಂದ್ರನ್ ನಿಮಗೆ ಗೊತ್ತಾಗಿರ್ತಾರೆ ಅಲ್ವಾ?
ಹೌದು,
What is that Ravichandran that we don't know?
ಅವರು ನನ್ನನ್ನು ಎನ್ಕರೇಜ್ ಮಾಡಿದ್ದು ನನಗೆ ಭಾಳ ಇದು ಅನಿಸ್ತು. ನನಗೆ ಅವರು ಹೇಳಿದ್ರು, ನೋಡ್ರಿ ಇದು ನಿಮ್ಮ ನಿರ್ಮಾಣ, ನೀವು ಬರೆದಿದ್ದು, ನೀವು ನಿರ್ದೇಶನ ಮಾಡ್ಲಿಕತ್ತೀರಿ, ನಾ ಏನೋ ಹೇಳ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಲೇಬೇಡ್ರಿ. ನೀವೊಬ್ಬರು ನಿರ್ದೇಶಕರು, ನಾನೊಬ್ಬ ನಟ. ಸೊ ನನಗೆ ಭಾಳ ಚೆಂದಾಗಿ ಒಂದು ರವಿಚಂದ್ರನ್ ಸರ್ ಸಿನಿಮಾ ಒಂದು ಸೆಟ್ ಹಾಕ್ಸೋಣ ಅಂಥೇಳಿ ಅವ್ರದ್ದು ಆಫೀಸ್ ಭಾರಿ ಚಂದ ಸೆಟ್ ಹಾಕಿಸಿದೆ. ಏನು ರೀ ಇದು ಇಷ್ಟು ದೊಡ್ಡ ಸೆಟ್, ಇದು ಹೆಂಗೆ ಯಾಕೆ ಯಾಕೆ ಖರ್ಚು ಮಾಡಲಿ? ನಾ ಅಂದೆ, ನಾ ಸರ್ ನಾ ರವಿಚಂದ್ರನ್ ಸಿನಿಮಾ ಮಾಡ್ಲಿಕತ್ತೀನಿ ರೀ ಅಂದೆ ನಾ. ನಾವು ಎಷ್ಟು ಹಿಂದುಳಿತೀವಿ, ಒಬ್ರು ಯಾರೇ ಮುಂದೆ ನುಗ್ಗಲೇಬೇಕಲ್ಲ.
ಹೌದು.
ನನ್ನ ಹತ್ರ ರವಿಚಂದ್ರನ್ ಸರ್ ಇದ್ದಾರೆ, ನಾನು ನುಗ್ಗುತ್ತೀನಿ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಸಿನಿಮಾ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಇದೇ ವಾರ ಒಂದು ಸಿನಿಮಾ ತೆರೆಗೆ ಬರ್ತಾ ಇದೆ, ಅದುವೇ ರವಿಚಂದ್ರನ್ ನಟನೆಯ gururaj kulkarniಯವರ ನಿರ್ಮಾಣ ಮತ್ತು ನಿರ್ದೇಶನದ ಜಡ್ಜ್ಮೆಂಟ್. ಸೊ ಜಡ್ಜ್ಮೆಂಟ್ ಸಿನಿಮಾ ಬಗ್ಗೆ ಮಾತಾಡ್ಬೇಕಂತ ಕೂತ್ಕೊಂಡಿದ್ವಿ. ಆದರೆ ಅದು ಸಿನಿಮಾದ ಬಗ್ಗೆ ಮಾತ್ರ ಅಲ್ಲ, ಭಾಳಷ್ಟು ವಿಚಾರಗಳನ್ನ ಮಾತಾಡ್ಬೇಕಂತ ಕೂತ್ಕೊಂಡಿದ್ವಿ. ಯಾಕೆಂದರೆ ನಮ್ಗೆ ಎದುರುಗಡೆ ಇರುವಂಥ ವ್ಯಕ್ತಿ ಅಷ್ಟು ವಿಶೇಷ ಅದಾರ. ಸೊ ಅವರು ಈ ಚಿತ್ರದ ನಿರ್ಮಾಪಕ ಮತ್ತು ನಿರ್ದೇಶಕ gururaj kulkarni nadagouda. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಈಗ ಉತ್ತರ ಕರ್ನಾಟಕದವರಾಗಿರೋದ್ರಿಂದ ನಮಗೆ ಉತ್ತರ ಕರ್ನಾಟಕ ಭಾಷೆ ಸ್ವಲ್ಪ ಸಹಜವಾಗಿ ಬರುತ್ತೆ, ಆದರೂ ಅವಾಗ ಹೋಗುತ್ತೆ.
ಸಹಜ ಸಹಜ ಬರ್ತದೆ, ಹೌದು ಹೌದು, ಮತ್ತೆ ವಾಪಸ್ ಬರ್ತದೆ, ಹೌದು ಹೌದು.
So judgement, the judgement ಬರೀ judgement, The judgement cinema Ravichandran ನಟನೆ ಇದು.
The judgement.
ಇದೇ 24ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಫಸ್ಟ್ ರಿಯಾಕ್ಷನ್ ನನ್ನ ಸಿನಿಮಾದ ಬಗ್ಗೆ ಕೇಳ್ತೀನಿ, ಅದಾದ್ಮೇಲೆ ಭಾಳಷ್ಟು ವಿಚಾರಗಳು ಮಾತಾಡೋದಿದೆ. ಯಾಕೆಂದರೆ ಸರ್ ಒಂದು 30 ವರ್ಷಗಳ ಕಾಲ IT ಫೀಲ್ಡಲ್ಲಿದ್ದರು ಮತ್ತು ಭಾಳ ಟಾಪ್ ಪೊಸಿಷನಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಮತ್ತು ಭಾಳಷ್ಟು ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡಿದ್ದಾರೆ.
ಹೌದು.
ಮತ್ತು IT ದಿಗ್ಗಜರು ಏನಿದ್ದಾರೆ ನಮ್ಮ ಇಂಡಸ್ಟ್ರಿನಲ್ಲಿ ಅಂಥ ಎಲ್ಲರ ಜೊತೆಗೂ ಅವರು ಕೆಲಸ ಮಾಡಿದ್ದಾರೆ. ಹೀಗಾಗಿ ಆ ಒಂದು ಅನುಭವ ನಮಗೆ, ಆ ಅನುಭವ ಸಿನಿಮಾ ಇಂಡಸ್ಟ್ರಿಗೆ ಹೆಂಗೆ ಪೂರಕವಾಗಿದೆ, ನಮಗೆ ಹೆಂಗೆ ಅದು ಪೂರಕವಾಗಿದೆ ಅನ್ನೋದ್ರ ಬಗ್ಗೆ ನಾನು ಕೇಳ್ತೀನಿ. ಮೊದಲನೇದಾಗಿ ಸರ್, ನಿಮ್ಮ ಊರು ಯಾವ್ದ್ರಿ?
ನಮ್ಮೂರು ಬಿಜಾಪುರ ಹತ್ರ ಸಿಂದಗಿ, ಸಿಂದಗಿಯಿಂದ ಬಂದವ ನಾನು.
ಓಕೆ.
ನಾನು ಸಿಂದಗಿಯವ ಅಂತ ಕರ್ಕೋತೀನಿ.
ಓಕೆ ಓಕೆ,
ನನ್ನ ಸೋಷಿಯಲ್ ಮೀಡಿಯಾದೊಳಗೆ ಸಿಂದಗಿಯವ ಅಂತ ಹಾಕೋತೀನಿ.
ಚಂದಗಿ ಅಂತ ಹಾಕು. ಹ್ಞೂ ಹ್ಞೂ
ಮೊದಲನೇದು ಸರ್, ನಿಮ್ಮ ಜೊತೆ ನಾ ಇಲ್ಲಿ ಕೂತು ಮಾತಾಡೋದು ನನಗೆ ಭಾಳ ವಿಶೇಷ ಗೌರವ ಸಿಕ್ಕಂಗೆ, ಗೌರವ ಸಿಕ್ಕಂಗದ.
No problem sir, thank you.
ಯಾಕಂದ್ರೆ ನಿಮ್ಮ ಜೊತೆ ಮಾತಾಡೋದು ಒಬ್ಬ ಸಹೃದಯನ ಜೊತೆ ಮಾತಾಡ್ದಂಗೆ ಅದ ನನಗೆ. ಹಾಗಾಗಿ ಭಾಳ ಮುಕ್ತ ಮನಸ್ಸಿನಿಂದ ನಿಮ್ಮ ಜೊತೆ ಹರಟೆ ಹೊಡ್ಕೋತ ಮಾತಾಡೋಣ ಅಂತ ಬಂದೀನಿ ನಾನು.
ಖಂಡಿತ ಖಂಡಿತ ಸರ್, ಖಂಡಿತ.
Thank you for having me on your studio. It's a great pleasure to be talking to a very senior journalist and a legend.
Thanks a lot, thanks a lot sir. So ನೀವು ಹೇಳ್ದಂಗೆ ಸಿಂದಗಿ ಅವ, ಅದ್ರ ಬಗ್ಗೆ ನಾನು ಇನ್ನಷ್ಟು ಮಾತಾಡ್ತೀನಿ. ಯಾಕೆಂದರೆ ನಮಗೆ ಪ್ರತಿಯೊಬ್ಬರಿಗೂ ಆ ಥರದೊಂದು ಇರುತ್ತೆ. ನಾನು ಬೆಂಗಳೂರಿನವ, ನಾನು ಮೈಸೂರಿನವ, ನಾನು ಬೀದರ್ನವ, ನಾನು ಕೊಪ್ಪಳದವ ಅಂಥೇಳಿ ನಮಗೂ ಇರುತ್ತೆ.
<laughs> ಹೌದು ಹೌದು ಹೌದು
ಯಾಕೆಂದರೆ ಅಲ್ಲಿದೆಲ್ಲ ಪರ್ಸ್ನಾಲಿಟಿ ನಮ್ಮೊಳಗಿರುತ್ತೆ.
ಹೌದು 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 ಹೌದು
ಆ್ಯಕ್ಚುಲಿ ಸಿಂದಗಿ ನಿಮ್ಮ ಒಳಗಿರುತ್ತೆ, ಅದಕ್ಕೆ ನೀವು ಹಂಗೆ ಹೇಳ್ತೀರಿ. ಸೊ ಅದ್ರ ಬಗ್ಗೆ ಮಾತಾಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಜಜ್ಮೆಂಟ್ ಏನು ಸರ್ ಈ ಸಿನಿಮಾ ಏನು ಸಿ ವಿನ್ ಕೋರ್ಟ್ ಅಂತ ಬೇರೆ ಹಾಕಿದ್ರಿ? ಹ್ಞೂ ಹ್ಞೂ what is it?
ಹೌದು ಹೌದು ಹೌದು. ವಿಶೇಷ ಏನಂದ್ರೆ, ನನಗೆ ಸಿನಿಮಾ ಮಾಡಬೇಕು, ನಾನು ಸಿನಿಮಾ ಮಾಡಲಿಕ್ಕೆ ಅಂತಲೇ ನನ್ನ ಮೂಲ ವೃತ್ತಿ ಅದನ್ನು ಬಿಟ್ಟು ಈಗ ಪ್ರವೃತ್ತಿ ಕಡೆ ಬಂದೀನಿ ನಾನು.
Okay. ಹ್ಞೂ
ನಾನು IT ಒಳಗೆ ಕೆಲಸ ಮಾಡ್ತಾಯಿದ್ದೆ ನೀವು ಹೇಳ್ದಂಗೆ. ಸೊ ಅಲ್ಲಿ ಒಂದಿಷ್ಟು ವರ್ಷ ಕೆಲಸ ಮಾಡಿದ್ಮೇಲೆ ನಾನು ಈ ನನ್ನ ಕನಸಿನ ಹಿಂದೆ ಹೋಗೋಣ ಅಂತ ನಾನು ಸಿನಿಮಾ ಮಾಡೋ ವಿಶೇಷ ಇದ್ರೊಳಗೆ ಬಂದೆ.
ಓಕೆ. ಮತ್ತಿದು ಸಿನಿಮಾ ಮೊದಲನೇದಲ್ಲ ಸರ್ದು, if you don't know, ಇದು ಇವ್ರ ನಾಲ್ಕನೇ ಪ್ರೊಡಕ್ಷನ್ನು. ಫಸ್ಟ್ ಅವರು ಆಕ್ಸಿಡೆಂಟ್ ಸಿನಿಮಾ ಮಾಡಿದರು, ಅದು ಕೋ ಪ್ರೊಡ್ಯೂಸರ್ ಆಗಿದ್ರು. ಆಮೇಲೆ ಲಾಸ್ಟ್ ಬಸ್ ಕೋ ಪ್ರೊಡ್ಯೂಸರ್ ಆಗಿದ್ದರು. ಆಮೇಲೆ ಅಮೃತ ಅಪಾರ್ಟ್ಮೆಂಟ್ ಅನ್ನೋ ಸಿನಿಮಾಗೆ ನಿರ್ಮಾಪಕರು ಆಗಿದ್ದರು, ನಿರ್ದೇಶಕರು ಆಗಿದ್ದು, ಬರಹಗಾರರು ಕೂಡ ಆಗಿದ್ದರು.
ಬರಹಗಾರ, ರೈಟರ್,
ಈಗ ಜಜ್ಮೆಂಟ್ಗೆ ಬರಹಗಾರರು, ನಿರ್ಮಾಪಕ ಮತ್ತು ನಿರ್ದೇಶಕ.
ನಿರ್ದೇಶಕ. ಹೌದು
ಸೊ ನಿರ್ದೇಶನದ ಎರಡನೇ ಸಿನಿಮಾ, ನಿರ್ಮಾಣದಲ್ಲಿ ನಾಲ್ಕನೇ cinema.
ಹೌದು, Yes yes.
Yeah, that is very important. Okay sir. ಹ್ಞೂ
So ಇದನ್ನು ಮಾಡಿದಾಗ ನಂದು ಅಭಿರುಚಿ ಮತ್ತು ನನ್ನ ವಯಸ್ಸಿಗೆ ತಕ್ಕಂಗೆ ಅಭಿರುಚಿ ಬೆಳೀತದ ಅಥವಾ ಇದು ಇರ್ತದೆ. ಹಾಗಾಗಿ ನಾನು ಒಂದು ವಿಶೇಷ ಸಿನಿಮಾ ಮಾಡೋದ್ರ ಸಲುವಾಗಿ ನಾನು ತಯಾರಿ ಒಳಗಿದ್ದೆ. ಆ ತಯಾರಿ ಒಳಗಿದ್ದಾಗನೇ ನಾನು ಪ್ರಕಾಶ್ ಬೆಳವಾಡಿ ಸರ್ ಜೊತೆ ನಾನು ಸಂಪರ್ಕಕ್ಕೆ ಬಂದೆ.
ಹ್ಞೂ ಹ್ಞೂ
ನಾವಿಬ್ಬರು ಸೇರಿ ಒಂದು ಸಿನಿಮಾ ಮಾಡೋದು ಅಂತ ನಡೀತು. ಆದರೆ ಆವಾಗ ಪ್ರಕಾಶ್ ಬೆಳವಾಡಿ ಸರು ಒಂದು ಪ್ರಯರ್ ಕಮಿಟ್ಮೆಂಟ್, ಅವ್ರದ್ದು ಇನ್ನೊಂದು ಯಾವುದೋ ನಾಟಕದ ಇದಕ್ಕೆ ಒಪ್ಕೊಂಡಿದ್ರು. ಹಿಂಗಾಗಿ ನನಗೆ ಕಾಯಬೇಕಾದ ಪರಿಸ್ಥಿತಿ ಬಂತು. ಆ ಟೈಮ್ನೊಳಗೆ ravichandran ಸರ್ ಆಪ್ತರೊಬ್ಬರು ಶಿವು ಅಂತಿದ್ದಾರೆ, ಅವರು ನನಗೆ ಪರಿಚಯಸ್ಥರು. ಅವ್ರಂದರು, ನೀವು ಯಾಕೆ ರವಿಚಂದ್ರನ್ ಸರಿಗೆ ಸಿನಿಮಾ ಮಾಡಬಹುದು ಅಂತಂದರು. ನಾನು ನಕ್ಕೆ, ಅಲ್ಲಿ ನಾ ಎಲ್ಲಿ, ರವಿಚಂದ್ರನ್ ಸರ್ ಎಲ್ಲಿ, ನಾ ಬರೆಯೋದೇನೋ ಅವ್ರು ಮಾಡೋದೇನೋ ಅದೆಲ್ಲ ಆಗಂಗಿಲ್ಲ ಅಂದೆ.
ಹ್ಞೂ ಹ್ಞೂ
ಅವರು ಅಷ್ಟಕ್ಕೆ ಸುಮ್ಮ ಆಗಲಿಲ್ಲ. ನನ್ನ ಹತ್ರ repeatedly he asked me. Then I brought this up to with my ನನ್ನ ಫೆಲೋ ರೈಟರ್ ವಾಸುದೇವ ಮೂರ್ತಿ ಅವ್ರ ಜೊತೆ ನಾ ಮಾತಾಡಿದೆ.
ಹ್ಞೂ ಹ್ಞೂ
ಅವ್ರಂದರು, ಇದು ಭಾಳ ದೊಡ್ಡ ಅವಕಾಶ, ಕನಸು ಕಾಣ್ಲಿಕ್ಕೆ ಏನದ, ಕತೆ ಬರೆಯೋಣ, ಅವ್ರಿಗೆ ಒಪ್ಕೊಂಡ್ರು ಮಾಡೋಣ ಅಂತಂದರು.
ಹ್ಞೂ ಹ್ಞೂ
ಅದನ್ನು ನಮ್ಮ ಅಣ್ಣ ಶರದ್ ನಾಡಗೌಡ ಅವನಿಗೂ ಹೇಳಿದೆ. ಅವರಂದರು, ಇಂಥ ಅವಕಾಶ ನೀ ಒಲ್ಲೆ ಅನ್ಬೇಡ, ಮಾಡು, ನಾವೆಲ್ಲ ಇರ್ತೀವಿ ಅಂತಂದರು. ಸೊ ಅವಾಗ ಒಂದೇನೋ ಒಂದು ಸುಳುಹು, ಒಂದು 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 ಸಣ್ಣದೊಂದು ಇದನ್ನು ಇಟ್ಕೊಂಡು, ಕಥಾರೂಪ ಇಟ್ಕೊಂಡು ನಾನು ರವಿಚಂದ್ರನ್ ಸರ್ಗೆ ಭೇಟಿ ಆದೆ.
ಓಕೆ.
ನನಗೇನು ಅವ್ರು ಒಪ್ಕೋತಾರ, ನನ್ನಂಥವ್ರನ್ನ ಅವ್ರು ಮಾತಾಡ್ಸಾರನ್ನೋ ನನಗೆ ಏನೂ ಇರಲಿಲ್ಲ.
ಹ್ಞೂ ಹ್ಞೂ
ಅಪೇಕ್ಷೆನೂ ಇರಲಿಲ್ಲ, ಇದು ಇರಲಿಲ್ಲ ನನಗೆ. ನಮ್ಮ ಇದ್ರೊಳಗಿನ ಹೀರೋ ಒಬ್ರಿಗೆ ಭೇಟಿ ಆಗ್ತೀವಿ, ಮಾತಾಡ್ತೀವಿ, ಹರಟೆ ಹೊಡೆದು ಬರ್ತೀವಿ ಅಂತ ಶುರುವಾಗಿದ್ದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರು ಒಪ್ಕೊಂಡ್ರು, ಹೊಸ ಥರದ ಅಂತಂದರು, ನಾ ಮಾಡ್ತೀನಿ ಅಂದರು.
ಹ್ಞೂ ಹ್ಞೂ
ಒಂದು ಸರ್ತಿ ಅವ್ರು ಹ್ಞೂ ಅಂದಮೇಲೆ ಎಲ್ಲ ಸೇರ್ಕೊಳ್ಳೋಕೆ ಶುರು ಆಯಿತು.
ಹ್ಞೂ ಹ್ಞೂ
ಆಮೇಲೆ ನಾನು ಭಾಳ ಮುಗ್ಧತೆಯಿಂದ ನಾನು ಮತ್ತು ವಾಸುದೇವ ಮೂರ್ತಿ ಸರು ಬರೀಲಿಕ್ಕೆ ಶುರು ಮಾಡಿದ್ವಿ. ಯಾಕಂದ್ರೆ ನಾವು ಎಂದೂ ಸಿನಿಮಾಗೋಸ್ಕರ ಸಿನಿಮಾ ಬರೆದಿಲ್ಲ, ನಾವು ಕಥೆ ಬರಿತೀವಿ, ಅದನ್ನು ನಾವು ಸಿನಿಮಾ ಮಾಡ್ತೀವಿ ಹೊರತು ಇಂಥವ್ರನ್ನೇ ಇಟ್ಕೊಂಡು ನಾವು ಬರೆಯುವಂಥ ಇದ್ರೊಳಗೆ ಇದ್ದಿದ್ದಿಲ್ಲ ನಾವು.
ಹ್ಞೂ ಹ್ಞೂ ಗೊತ್ತಾಯ್ತು, ಅದು ಸಿನಿಮಾ ಮಾಡ್ತೀವಿ, ಹ್ಞೂ ಕರೆಕ್ಟ್.
ಆ ಅನುಭವ ನಮಗಿರಲಿಲ್ಲ. ಬಟ್ ನಮಗೆ ಒಂದು ಪಾತ್ರ ನಾನು ಸೃಷ್ಟಿ ಮಾಡಿದೆ. ಅವರ ಪಾತ್ರ ಏನು ಮುಖ್ಯ ಭೂಮಿಕೆಯಲ್ಲಿದ್ದಾರೆ ಆ ಪಾತ್ರ ಸೃಷ್ಟಿ ಮಾಡಿದೆ. ಅದಕ್ಕೆ ಇನ್ನೊಂದು ಪಾತ್ರ ಎದುರಾಗುವಂಥ ಇನ್ನೊಂದು ಪಾತ್ರ ಸೃಷ್ಟಿ ಮಾಡಿದೆ, ಅದು diganth ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಉಳ್ಕಿದ ಪಾತ್ರಗಳೆಲ್ಲ ಸೇರ್ಕೊಂಡು ಹೋದು, ಸಿನಿಮಾ ತಯಾರಾಯಿತು. ಇದ್ರೊಳಗೆ ಇನ್ನೊಂದು ಹೇಳ್ಬೇಕಂದ್ರೆ, ನಾನು ಇದು ಸಿನಿಮಾ ಶುರು ಮಾಡಿದ್ದು ಏಪ್ರಿಲ್ 24, ಅಣ್ಣವ್ರ ಬರ್ತ್ಡೇ ದಿವಸ.
ಓ ಹ್ಞೂ ಹ್ಞೂ
ಸಿನಿಮಾ ಮುಗಿಸಿದ್ದು ಏಪ್ರಿಲ್ 24, ನಾ ಕುಂಬಳಕಾಯಿ ಹೊಡೆದಿದ್ದು.
ಓಕೆ.
ಇಷ್ಟು ದೊಡ್ಡ ಸ್ಟಾರ್ ಕಾಸ್ಟ್ ಇಟ್ಕೊಂಡು ಒಂದೇ ವರ್ಷದೊಳಗೆ ನಾನು ಅದನ್ನು ಮಾಡಿದ್ದಷ್ಟೇ ಅಲ್ಲ, ಮುಂದಿನ ತಿಂಗಳು ಅನ್ನೋದ್ರ ನಾನು ರಿಲೀಸೂ ಮಾಡಲಿಕ್ಕೆ.
ಒಂದೇ ವರ್ಷದಲ್ಲಿ ಮಾಡಿದ್ದ ನೀವು? ಹ್ಞೂ ಹ್ಞೂ ಓ, that's amazing. ಅಂದರೆ 23 ಏಪ್ರಿಲ್ 24ಕ್ಕೆ ಶುರು ಮಾಡಿ 24 ಏಪ್ರಿಲ್ 24ಕ್ಕೆ ನೀವು ಕುಂಬಳಕ ಹೊಡೆದು
ಹೌದು ಹೌದು, ಕುಂಬಳಕಾಯಿ ಹೊಡೆದೆ. ಮುಂದಿನ ಒಂದು ತಿಂಗಳು ಅಂದ್ರೆ ಮೇ 24ಕ್ಕೆ ನಾ ಸಿನಿಮಾ ಬಿಡುಗಡೆ ಮಾಡಿದೆ.
ಸಿನಿಮಾ ಬಿಡುಗಡೆ ಮಾಡ್ತಾಯಿದ್ರಿ.
ಹೌದು
ಓ, ವೆರಿ ನೈಸ್ ಸರ್. ಈಗ ಭಾಳ ಚೆನ್ನಾಗಿ ಹೇಳಿದ್ರಿ ನಿಮ್ಮ ರವಿಚಂದ್ರನ್.
ಹೌದು
ಬಟ್ ಒಂದು ಈಗ ಎರಡು ವಿಚಾರ ಬಂತು ರವಿಚಂದ್ರನ್ ಬಗ್ಗೆ, ಆಮೇಲೆ ನಾನು ಮಾತಾಡ್ತೀನಿ ಅವ್ರ ಬಗ್ಗೆ, ಸಾಕಷ್ಟು ವಿಚಾರ ಮಾತಾಡೋದು. ಈ ಕಥೆ ಬಗ್ಗೆ ಅಂತ ನೀವು ಹೇಳಿದಾಗ ಕಥೆನ ಇಟ್ಕೊಂಡು ಸಿನಿಮಾಗೆ ಮಾಡಿದ್ರಿ, ಬಟ್ ಸಿನಿಮಾಗಂತಲೇ ಕಥೆ ಮಾಡಿದ್ದಿಲ್ಲ ಅಂತ ಹೇಳಿದ್ರಿ.
ಹೌದು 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 ಹೌದು
ಬಟ್ ಯಾವುದಕ್ಕೆ ಆಗಲಿ ಒಂದು ಥಾಟ್ ಅಂತ ಬೇಕಾಗುತ್ತೆ, ಎಸ್ಪೆಷಲಿ ಸಿನಿಮಾಗಂತೂ ಒಂದು ಥಾಟ್ ಅಂತ ಬೇಕಾಗುತ್ತೆ.
ಹೌದು ಹೌದು
ಸೊ ಏನು ಅಂದರೆ ಒಂದು ಹೊಸ ಥಾಟ್ ಬೇಕಾಗುತ್ತೆ.
ಹೌದು.
ಈವರೆಗೆ ಸ್ಕ್ರೀನ್ ಮೇಲೆ ಹೇಳಿದಿರುವಂಥ ಥಾಟು ಈಗ ಜಡ್ಜ್ಮೆಂಟ್ ಇರೋ ಅಂತ ಇರೋದ್ರಿಂದ ನ್ಯಾಯದ ಬಗ್ಗೆ, ಕೋರ್ಟ್ಗಳ ಬಗ್ಗೆ ಒಂದು ಥಾಟ್ ಬೇಕಾಗುತ್ತೆ. ಏನದು, what is that thought that you are presenting?
ಅಂದ್ರೆ ನಾವೇನು ಮಾಡಿದ್ವಿ ಈ ಪಾತ್ರಕ್ಕೆ, ಯಾಕಂದ್ರೆ ಅವರು ಈಗ ಮಾಗಿದ ವಯಸ್ಸಿನೊಳಗಿದ್ದಾರೆ, ಅವರು ಅನುಭವಸ್ಥರಿದ್ದಾರೆ. ಈ ಏಜ್ನೊಳಗೆ ಅವರು ವಿಚಾರ ಮಾಡ್ತಕ್ಕಂಥದ್ದು, ವಿಚಾರ ಮಾಡಿರಬಹುದಾದ ವಿಷಯಗಳೇನು. ಈಗ ನಾವೆಲ್ಲ ಒಂದು 40-50 ದಾಟದ ಮೇಲೆ ನಮ್ಮಲ್ಲಿ ಒಂದಿಷ್ಟು ವಿಚಾರಗಳಿರ್ತಾವೆ. This is ಬದಲಾವಣೆಗಳಾಗ್ತವೆ.
ಬದಲಾವಣೆ ಆಗುತ್ತೆ. ಹೌದು.
ಆಮೇಲೆ this is called middle age crisis in certain terms. So ನೀವು ಮಿಡ್ಲ್ ಏಜ್ ಕ್ರೈಸಿಸ್ನೊಳಗೆ ಏನಿರ್ತಾವೆ ಅಂದ್ರೆ, ಅರೆ ಅದು ಮಾಡ್ಬೋದಾಗಿತ್ತು, ಅರೆ ಅದನ್ನು ನಾನು ಮಾಡಿರ್ಬೋದಾಗಿತ್ತು, ಆ ಮಾಡಿದ ತಪ್ಪಾಗಿತ್ತು, ಇಂಥವೆಲ್ಲ ಬರ್ತಾವೆ. ನಾನು ಆ ಶಾಲೆಯಾಗ ಓದೋ ಬದಲು ಇನ್ನೊಂದು ಶಾಲೆಯಾಗ ಓದಬೇಕಾಗಿತ್ತು, ಅಥವಾ ಈ ಊರಿಗೆ ಹೋಗೋ ಬದಲು ಈ ಜಾಬ್ ಮಾಡಬೇಕಾಗಿತ್ತು, ಇಂಥವೆಲ್ಲ ಬರ್ತಾವೆ.
ಹ್ಞೂ
ಇದನ್ನು ನಾನು ರವಿ ಸರ್ದು ಒಂದು ಯಾವುದೋ ಪತ್ರಿಕೆಯೊಳಗೋ ಅಥವಾ ಎಲ್ಲೋ ಒಂದು ವಿಡಿಯೋ ಇಂಟರ್ವ್ಯೂನೊಳಗೋ ಅವರು ಒಂದು regret, see there is something you always say that ಅರೆ I should have done that, ಅರೆ I missed it ಅನ್ನೋದೊಂದು ಬರ್ತದೆ. ಸೊ ಇದನ್ನು ಅವರು ಮೊದಲನೇದು ಅವರು he expressed in public, he said I should have done that.
ಯಾವುದ್ರ ಬಗ್ಗೆ?
ಒಂದು ಯಾವುದೋ ಸಿನಿಮಾದ ಬಗ್ಗೆನೋ ಅಥವಾ ಫ್ಯಾಮ್ಲಿ ಬಗ್ಗೆನೋ ಅವ್ರು ಮಾತಾಡಿದ್ರು.
ಓಕೆ. ಹ್ಞೂ ಹ್ಞೂ ಒಂದು ರಿಗ್ರೆಟ್ ಬಗ್ಗೆ ಮಾತಾಡಿದ್ರು.
ಒಂದು ರಿಗ್ರೆಟ್ ಇತ್ತು ಅವ್ರ ಹತ್ರ, ಆ ಇದ್ರ ಬಗ್ಗೆ ರಿಗ್ರೆಟ್ ಇತ್ತು. ಅವರು ಮೊದಲನೇದು ಆ ರಿಗ್ರೆಟನ್ನು ಸಾರ್ವಜನಿಕವಾಗಿ ಹೇಳಿದ್ದು, ಆ ರಿಗ್ರೆಟನ್ನು ಒಪ್ಕೊಂಡಿದ್ದು ಮತ್ತು ಅದನ್ನು ನಾನು ಸರಿಪಡಿಸ್ಕೋತೀನಿ ಅನ್ನೋ ಮಾತಾಡಿದ್ದು.
ಓಕೆ.
ಅಲ್ಲಿ ಮೂರು ಘಟ್ಟಗಳವ, ಆಯಿತಾ?
ಹ್ಞೂ ಹ್ಞೂ
ಸೊ ಅದು ನನಗೆ ಗಮನ ಸೆಳೀತು. ಸೊ ಅವಾಗ ಏನು ಮಾಡಿತು, ಮೊದಲು I started working on that thought process. So what happens if a hero or a protagonist has this kind of regret or the mistake committing and accepting it and getting ready to solve it. So that is how the character started.
Okay.
That is how the character was conceived. Then now my job was to place that character into with a certain job. Initially I thought I will make him a police officer or inspector, retired inspector. ಆ ಥರ ಮಾಡಿದ್ವಿ. Then I said, okay, let's make him lawyer, advocate. So what happens if an advocate commits a mistake ಅಂತ ಶುರು ಆಯಿತು. ಸೊ ಅಲ್ಲಿ ನಾವು ಏನು ಬಳಸ್ಕೊಂಡಿವಿ, there is a, ನಾನು ಹೇಳ್ಬೋದು ಈಗ ಎಥಿಕಲ್ ಕೋಡ್ ಆಫ್ ಕಂಡಕ್ಟ್ ಅಂತದ. ಅಂದರೆ ಒಬ್ಬ ಪ್ರತಿವಾದಿ who represents state
ಹ್ಞೂ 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 ಹ್ಞೂ
cannot work as a defence for the same client.
Okay.
ಅಂದರೆ ಈಗ ಒಂದು ಕ್ರೈಮ್ ಆಗ್ತದ, ಆ ಕ್ರೈಮಿಗೆ ನೀವು ಸರ್ಕಾರ ಒಬ್ಬ ಇವ್ರನ್ನ ವಕೀಲರನ್ನ ನೇಮಕ ಮಾಡ್ತದ.
ಪಬ್ಲಿಕ್ ಪ್ರಾಸಿಕ್ಯೂಟರ್. ಹೌದು.
ಆ public prosecutor can be hired from outside.
ಹ್ಞೂ ಹ್ಞೂ ಓಕೆ
ಅದನ್ನು ಬಳಸ್ಕೊಂಡಿದ್ದೀನಿ. ಆಮೇಲೆ ಒಂದು ಸರ್ತಿ ಅವರು ಈ ಕ್ಲೈಂಟಿಗೆ ಅವರು ನೀನು ತಪ್ಪಿತಸ್ಥ ಅಂತ ವಾದ ಮಾಡಿದ್ರೆ, ಇನ್ನೊಂದು ಕೇಸ್ನೊಳಗೆ ಬರೀ ಈ ವ್ಯಕ್ತಿಗೆ ಮಾತ್ರ ಅಲ್ಲ, ಅವ್ರ ಕುಟುಂಬದವ್ರಿಗೂ ಸಹಿತ ಅವರು ಇದು ವಾದಿ ಆಗ್ಲಿಕ್ಕೆ ಆಗಂಗಿಲ್ಲ, Defence ಆಗ್ಲಿಕ್ಕೆ ಆಗಂಗಿಲ್ಲ.
okay okay I didn't know this. ಓ ಹೌದಾ?
Yeah, so that was given by ನಮ್ಮ ವಾಸುದೇವ ಮೂರ್ತಿಯವರು.
Okay okay okay
so ಹಾಗಾಗಿ ನಾವು ಏನು ಮಾಡಿದ್ವಿ, what happens if with his ignorance he makes a guy punishes him, and now he has to work on getting him out.
okay
But ethical code of conduct will not allow him to do that.
okay okay.
ಅದು ಆಗಂಗಿಲ್ಲ. So how he finds a solution within the system, so that makes it more interesting.
ಹ್ಞೂ ಹ್ಞೂ ಓ, ತುಂಬ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕತೆ. ಸೊ ಅದನ್ನು ನೀವು ಸಿನಿಮಾ ಆಗಿ ರೂಪಾಂತರಿಸಿ ಕ್ಯಾರೆಕ್ಟರ್ಗಳನ್ನೆಲ್ಲ ಇಟ್ಕೊಂಡು ಮಾಡಿ ಈಗ 24ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಈಗ ಒಂದು ನಿಮ್ಮ ಸಿನಿಮಾದಲ್ಲಿರುವಂಥ ಮುಖ್ಯ ಆಕರ್ಷಣೆ ಅಂತಂದರೆ ರವಿಚಂದ್ರನ್ ಅವರೇ.
ಹೌದು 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 ಹೌದು.
ಓಕೆ ಅಲ್ವಾ? ನೀವು ಏನೇ ಹೇಳಿದರೂ ಕೂಡ ಈಗ ನೋಡಿ ನಿಮ್ಮ ಹಿಂದೆ ಅವರು ನಡ್ಕೊಂಡು ಬರ್ತಾ ಇದ್ದಾರೆ ಅಂದರೆ ಅವ್ರು ನೋಡಿದ್ರೆ ಒಂದ್ಸಲ ಇನ್ನೊಂದ್ಸಲ ನೋಡ್ಬೇಕನ್ಸುತ್ತೆ.
ಅಲ್ಲ, ಅವ್ರು ಹಿಂದಿದಾರಂತ ನಾ ಮುಂದೆ ಕೂತೀನಿ.
ಹಾಂ,
ಅವ್ರ ಹಿಂದೆ ನಿಂತಾರ, ನಡ್ಕೊಂಡ್ ಬರ್ತಾರಂತ ನಾ ಇಲ್ಲಿ ಮುಂದೆ ಕೂತೀನಿ.
ನಿಜ ನಿಜ ನಿಜ.
ಹಾಂ, ಹಾಗೆ.
ಸೊ ರವಿಚಂದ್ರನ್ ಅವ್ರ ಜೊತೆ ಮೊನ್ನೆ ಕೂಡ ನಾನು ಫಂಕ್ಷನ್ ಟ್ರೇಲರ್ ರಿಲೀಸ್ ಬಂದಾಗ ಅವರು he is very funny ಮಾತಾಡ್ತಾ ಇದ್ರು.
ಹೌದು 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 ಹೌದು
ಸೊ ಬಟ್ ಒಂದು 30-35 ದಿನ ಶೂಟಿಂಗ್ ಆ ಪ್ರೊಸೆಸ್ಸಲ್ಲಿ ರವಿಚಂದ್ರನ್ ನಮಗೇನು ರವಿಚಂದ್ರನ್ ಗೊತ್ತಿರ್ತಾರೆ, ಅದು ಹೊರತುಪಡಿಸಿ ಇನ್ನೊಂದು ರವಿಚಂದ್ರನ್ ನಿಮಗೆ ಗೊತ್ತಾಗಿರ್ತಾರೆ ಅಲ್ವಾ?
ಹೌದು.
What is that Ravichandran that we don't know?
One of the sweetest gentleman. ಹಾಂ, ನಾನು ಇದನ್ನು ಒತ್ತಿ ಹೇಳ್ತೀನಿ ಬೇಕಾದ್ರೆ. ನನಗೆ ನಾನು ರವಿಚಂದ್ರನ್ ಸರ್ದು ಶೂಟಿಂಗ್ ತೊಗೊಳೋಕ್ಕಿಂತ ಮೊದಲು ಅವ್ರು ಎಲ್ಲೆಲ್ಲಿ ಶೂಟ್ ಮಾಡ್ಯಾರ, ಅಲ್ಲಿ ಸಂಧ್ಯಾಗ ಹೋಗಿ ನಿಂತು ಅವ್ರು ಹೆಂಗೆ ಬಿಹೇವ್ ಮಾಡ್ತಾರೆಲ್ಲ ನೋಡಿ ಬಂದೀನಿ ನಾನು.
Okay okay.
No, that kind of detailing I have worked on.
ಹ್ಞೂ ಹ್ಞೂ
ಅವ್ರು ಹೆಂಗೆ ನಿರ್ದೇಶಕರ ಜೊತೆ ಅವರು ಸಲಹೆ ತೋತಾರೆ ಮತ್ತು ಅವರು ನನ್ನನ್ನು ಎನ್ಕರೇಜ್ ಮಾಡಿದ್ದು ನನಗೆ ಭಾಳ ಇದು ಅನಿಸ್ತು.
ಹ್ಞೂ
ನನಗೆ ಅವರು ಹೇಳಿದ್ರು, ನೋಡ್ರಿ ಇದು ನಿಮ್ಮ ನಿರ್ಮಾಣ, ನೀವು ಬರೆದಿದ್ದು, ನೀವು ನಿರ್ದೇಶನ ಮಾಡ್ಲಿಕತ್ತೀರಿ, ನಾ ಏನೋ ಹೇಳ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಲೇಬೇಡ್ರಿ. ನೀವೊಬ್ಬರು ನಿರ್ದೇಶಕರು, ನಾನೊಬ್ಬ ನಟ, ನೀವೇನು ಹೇಳ್ತೀರಿ ನಾ ಅದನ್ನು ಮಾಡ್ತೀನಿ.
ಹ್ಞೂ
ನನಗೇನಾದರೂ ಸಲಹೆ ಸೂಚನೆಗಳು ಇತ್ತು, ಕೊಡಬೇಕಿತ್ತು ಅಂದ್ರೆ ನಾನು ನಿಮಗೆ ನಾನು ನೀವು ನಮ್ಮ ಮನೆಯೊಳಗೋ ಆಫೀಸ್ನಾಗೋ ಎಲ್ಲೋ ಭೇಟಿಯಾಗೋಣ, ಮಾತಾಡೋಣ, ಕರೆಕ್ಷನ್ಸ್ ಮಾಡ್ಕೊಳ್ಳೋಣ, ಬಟ್ ನಿಮ್ಮನ್ನು ನಾನು ಯಾವಾಗಲೂ ನಿರ್ದೇಶಕನಾಗೇ ನೋಡ್ತೀನಿ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಇದು ಮೊದಲನೇದು. ನನಗೆ ರವಿಚಂದ್ರನ್ ಅವರು ನನ್ನನ್ನು ಎಷ್ಟು ಜನರನ್ನ ಇಟ್ಕೊಂಡಿರಿ, ನೀವು ಯಾಕೆ ಇಷ್ಟು ಜನರನ್ನ ನಿಮ್ಮ ಇದ್ರೊಳಗೆ ತೊಗೋತೀರಿ, ಸೆಟ್ ಇಷ್ಟು ಯಾಕೆ ದೊಡ್ಡದು ಹಾಕಿಸ್ತೀರಿ, ಬಜೆಟ್ ಕಮ್ಮಿ ಇಟ್ಕೊಡ್ರಿ, ಜಸ್ಟ್ ಇಮ್ಯಾಜಿನ್.
ಇದನ್ನೆಲ್ಲ ಹೇಳಿದಾರೆ ಅವರು?
ಇದನ್ನೆಲ್ಲ ನನಗೆ ಅವ್ರು ಅಡ್ವೈಸ್ ಮಾಡ್ತಿದ್ರು.
ಹೌದಾ? ಓಕೆ ಓಕೆ.
ಹೌದು ಹೌದು ಹೌದು. ಮತ್ತು ಯಾವಾಗಲೇ ಒಂದು ಏನರ ಅವತ್ತು ಚೆನ್ನಾಗಿ ಕೆಲಸ ನಡೀತಾ ಇತ್ತು ಅಂದ್ರೆ ನಮಗೆ ಸ್ವೀಟ್ ತರಿಸೋರು, ನನಗೆ ಸ್ವೀಟ್ಸ್ ಕೊಡೋರು.
ಹ್ಞೂ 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 ಹ್ಞೂ
ಅಂದ್ರೆ ನೀವು ಒಬ್ಬ ನಿರ್ದೇಶಕನಿಗೆ ಇದಕ್ಕಿಂತ ಹೆಚ್ಚಿಂದು ಉತ್ಸಾಹ ಬೆಳಿಲಿಕ್ಕೆ ಇನ್ನೇನು ಬೇಕು, ಹೌದಲ್ಲ?
ನಿಜ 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 ನಿಜ. ಹ್ಞೂ ಹ್ಞೂ
ಸೊ ನನಗೆ ಭಾಳ ಚೆಂದಾಗಿ ಒಂದು ರವಿಚಂದ್ರನ್ ಸರ್ ಸಿನಿಮಾ ಒಂದು ಸೆಟ್ ಹಾಕ್ಸೋಣ ಅಂಥೇಳಿ ಅವ್ರದ್ದು ಆಫೀಸ್ ಭಾರಿ ಚಂದ ಸೆಟ್ ಹಾಕಿಸಿದೆ. ಏನು ರೀ ಇದು ಇಷ್ಟು ದೊಡ್ಡ ಸೆಟ್, ಇದು ಹೆಂಗೆ ಯಾಕೆ ಯಾಕೆ ಖರ್ಚು ಮಾಡಿ? ನಾ ಅಂದೆ, ನಾ ಸರ್ ನಾ ರವಿಚಂದ್ರನ್ ಸಿನಿಮಾ ಮಾಡ್ಲಿಕ್ಕೆ ರೀ ಅಂದೆ ನಾ.
ಹ್ಞೂ
ಈ ಸೆಟ್ ಹಾಕಿಲ್ಲ ಅಂದ್ರೆ ಅಭಿಮಾನಿಗಳು ನಮಗೆ ಬಿಡಂಗಿಲ್ಲ. ಇದು Ravichandran cinema, big canvas, big house, ಅದನ್ನು ನಾನು ಮಾಡ್ಕೊಂಡೆ. ನನಗೂ ಅದು ಸಂತೋಷ.
ಹ್ಞೂ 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 So he was happy.
Of course he was happy, and more than him I was happy.
Okay okay okay. So this is the Ravichandran that we have not seen.
ನಾನು ಅವರು
Okay.
ಹೌದು ಹೌದು,
ನಿಮಗೆ ಅಂದರೆ ನಾನು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ದೆ, ಅದು ನೀವು ಹೇಳಿದ್ರಿ ಒಬ್ಬ ನಿರ್ದೇಶಕ ನಿರ್ದೇಶನ ಮಾಡೋದು ಭಾಳ ಕಷ್ಟ ಅಂತ.
ಕಷ್ಟ,
ಬಟ್ ಅವರು ಒಬ್ಬ ನಿರ್ದೇಶಕ ಆಗಿ ಬಂದಿಲ್ಲ, ನಟ ಆಗಿ ಬಂದು whatever you told.
ಹೌದು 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 ಹೌದು.
Okay okay.
ಮತ್ತು ಇನ್ನೊಂದು ಏನದಂದ್ರೆ, ನಾವು ನಿರ್ದೇಶಕರು ಅಂದ ತಕ್ಷಣ ನಾವು ಸ್ವಲ್ಪ ಇನ್ನೂ ಹೆಚ್ಚಿಗೆ ಏನೋ ಕೊಡ್ಲಿಕ್ಕೆ ಹೋಗ್ತೀವಿ. ಸರ್ ಹಿಂಗೆ ಮಾಡಿರಿ ಹಿಂಗೆ. ನಾ ಅವರು ಏನು ಇರ್ತಿರಲಿಲ್ಲ, ಮೊದಲು ನನಗೆ ಹೇಳ್ತಿದ್ರು, ನೀವು ನನಗೆ ಸಾಲು ಕೊಡ್ರಿ, ಆಯಿತಾ, ಲೈನ್ ಕೊಡ್ರಿ, ನಾನು ಅದನ್ನು ಓದ್ಕೋತೀನಿ.
ಹ್ಞೂ
ಓದ್ಕೊಂಡ್ಮೇಲೆ ಅವ್ರು ಏನು ಮಾಡ್ತಿದ್ರು, ಅವ್ರ ಗಮನ ಅಟ್ ಒನ್ ಟೈಮ್, ಅಂದರೆ ಒಂದೇ ಒಂದು ಫ್ಲೋನೊಳಗೆ ಕ್ಯಾಮ್ರಾದ ಅಬ್ಸರ್ವೇಷನ್ ಮಾಡ್ತಿದ್ರು, ಲೈಟ್ಸ್ ಅಬ್ಸರ್ವೇಷನ್ ಮಾಡ್ತಿದ್ರು, ಸಾಲುಗಳನ್ನು ನೆನ್ಪಿಟ್ಕೋತಿದ್ರು, ಪೊಸಿಷನ್ ತೊಗೋತಿದ್ರು. ಇದನ್ನೆಲ್ಲ ಹಿಂಗೆ ಒಂದೇ ಇದ್ರೊಳಗೆ ಮಾಡ್ಕೋತಿದ್ರು, ಮಾಡಿಕೊಂಡು ಕೊಡ್ತಿದ್ರು.
ಹ್ಞೂ ಹ್ಞೂ
ಸೊ ಇದು ನನಗೆ ಇದು ಅನ್ನಿಸ್ತು. ನನಗೆ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ, ಭಾಳ ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್ ಅದ.
ಯಾ, ಪ್ಲೀಸ್ ಪ್ಲೀಸ್. ಹ್ಞೂ ಹ್ಞೂ
ನಾಳೆ ಯಾರಿಗಾದರೂ ನಿಮಗೆ ನಿಮ್ಮ ನಿರ್ದೇಶನದೊಳಗೆ ಅನುಕೂಲ ಆಗ್ತಿತ್ತು ಅಂದ್ರೆ ಅದನ್ನು ಬಳಸ್ಕೊಡ್ರಿ. ನಾನು ಒಂದು ಡೈಲಾಗ್ ಬರೆದಿದ್ದೆ, ಕ್ಷಮಾ ಕೇಳೋ ಡೈಲಾಗ್. ನನ್ನಿಂದ ಈ ಥರ ಆಯಿತು ಕ್ಷಮಿಸಿ ಅಂತ ಒಂದು ಅವರು ಇನ್ನೊಂದು ಪಾತ್ರ, ರಂಗಾಯಣ ರಘು ಸರ್ ಪಾತ್ರಕ್ಕೆ ಅವರು ಒಂದೇನೋ ಹೇಳಬೇಕು. ಸೊ ನಾ ಹೇಳ್ದೆ, ನಾ ಹೇಳಿ ಸರ್ ಇದು ಲೈನು ಇದು ಹಿಂಗೆ, ನೀವು ಇಲ್ಲಿ ಬರ್ತೀರಿ, ರಂಗಾಯಣ ರಘು ಸರ್ ಅಲ್ಲಿ ಬರ್ತಾರೆ ಹಿಂಗೆ ಅಂತೆಲ್ಲ ನಾ ಹೇಳಿಕತ್ತಿದ್ದೆ. ಸ್ವಲ್ಪ ಲೈನ್ ಹೇಳೋಕ್ಕಿಂತ ಮೊದಲು ನಮ್ಮದು ಒಂದು ನಿರ್ದೇಶಕನಿಗೆ ಒಂದು ಇದು ಇರ್ತದಲ್ಲ, ಸರ್ ಹಿಂದಿನ ಸೀನ್ದ ಹಿಂಗಾಗಿತ್ತು, ಈ ಸೀನ್ದ ಅವ್ರು ನಕ್ಕರು. ಅವರು ನಕ್ಕು, ನಾ ಇಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ, ಕ್ಷಮೆಗೆ ಏನದ ಭಾವ, ಒಂದೇ ಭಾವ ಅಲ್ಲ.
ಹ್ಞೂ
ಹಿಂದಿನ ಸೀನೊಳಗೆ ನಾ ಏನು ತಪ್ಪು ಮಾಡೀನಿ ಅನ್ನೋದ್ರ ಮೇಲೆ ಕ್ಷಮಾಭಾವ ಬದಲಾಗಂಗಿಲ್ಲ. ಕ್ಷಮಾಭಾವ ಒಂದೇ, ನಾನು ತಪ್ಪು ಮಾಡ್ಕೊಂಡೀನಿ, ನಾನು ಕ್ಷಮೆ ಕೇಳಿರ್ತೀನಿ, ಸೊ ಅಷ್ಟು ಸಾಕು ನನಗಂದರು. ಅಂದ್ರೆ ನೀವು ಒಬ್ಬ ನಿರ್ದೇಶಕನಾಗಿ ಎಷ್ಟು ಇನ್ಪುಟ್ ನೀವು ನಿಮ್ಮ ನಟರಿಗೆ ಕೊಡ್ಬೇಕು ಅನ್ನೋದು ನಿಮಗೆ ಗೊತ್ತಿರ್ಬೇಕು.
ಕರೆಕ್ಟ್ ಕರೆಕ್ಟ್ ಹ್ಞೂ ಹ್ಞೂ ಹ್ಞೂ
ಒಬ್ಬೊಬ್ರಿಗೆ ಒಂದೊಂದು ಶೈಲಿ ಇರ್ತದೆ. ಕೆಲವೊಬ್ಬರಿಗೆ ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡಬೇಕು, ಎಲ್ಲ ಡೀಟೇಲಿಂಗ್ ಹೇಳಬೇಕು.
ಹೌದು ಹೌದು.
ಈಗ ಬಾಲಾಜಿ ಮನೋಹರ್ ಇದ್ದಾರೆ, ಅವ್ರಿಗೆ ಡೀಟೇಲಿಂಗ್ ಬೇಕು. ಸೀನ್ ಯಾವ ಎಷ್ಟನೇ ಸೀನ್ ನಂಬರ್ ಹಿಡ್ಕೊಂಡು ಅವರಿಗೆ ಮುಂದಿನ ಸೀನ್ನೊಳಗೆ ಏನಾಗ್ತದೆ ಅವಾಗ ಅವ್ರದ್ದು ಪೊಸಿಷನ್ ಮಾಡ್ಕೋತಾರೆ ಅವರು. ಅದು ಬಾಲಾಜಿ ಮನೋಹರ್ ಶೈಲಿ ಹಿಂಗೆ
ಹ್ಞೂ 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 ಸೊ ಯಾ, ಈಗ ನಿಮ್ಮ ಸಿನಿಮಾದ ನಿಮಗೆ ಒಂದಷ್ಟು ಹಿಂದೆ ಹೋಗೋಕ್ಕಿಂತ ಮುಂಚೆ, ಯಾಕಂದರೆ ನೀವು 4 ಸಿನಿಮಾ ವರ್ಲ್ಡ್ ನೀವು, ಸೊ ಅದ್ರ ಹೋಗೋಕ್ಕಿಂತ ಮುಂಚೆ ಈಗ ಮತ್ತೆ ಪ್ರೆಸೆಂಟಲ್ಲೇ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ಕನ್ನಡ ಸಿನಿಮಾಗಳ ಸ್ಥಿತಿಗತಿ ಹೇಗಿದೆ ಅನ್ನೋದು ನಿಮ್ಗೆ ಗೊತ್ತಿದೆ.
ಗೊತ್ತದ.
ಈಗ 119 ಸಿನಿಮಾಗಳೇನೋ ಬಂದವು 5 ತಿಂಗಳಲ್ಲಿ.
ಹೌದು ಹಾಂ
ಅದರಲ್ಲಿ 9 ಸಿನಿಮಾಗಳು ಕೂಡ ಓಡಿಲ್ಲ ಅಂಥ ಒಂದು ದಾರುಣವಾದ ಪರಿಸ್ಥಿತಿ ಅಂತ ಅಂತಾರಲ್ಲ, ಹಂಗಿದೆ.
ಹೌದು ಹೌದು ಹೌದು
ಥಿಯೇಟ್ರಿಗೆ ಜನ ಬರೋದು ಕಡಿಮೆ ಮಾಡ್ಬಿಟ್ರೆ ಭಾಳ.
ಹೌದು
ಆಮೇಲೆ OTTಗೆ ಬರ್ತೀನೋ ಅಂತ ಕಾಯ್ತಾರೆ, ತುಂಬ ಚೆನ್ನಾಗಿದೆ, ತುಂಬ ಜನ ಹೇಳಿದರೆ ಆಯಿತು ಅಂತಂತಾರೆ. ಆಮೇಲೆ ಇಲ್ಲಾಂದ್ರೆ OTTನಲ್ಲಿ ಬಂದಾಗ ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಆ ಥರದೊಂದು ಪರಿಸ್ಥಿತಿ ಇದೆ.
ಹೌದು
ಈಗ ರವಿಚಂದ್ರನ್ ಅಂತ ಸ್ಟಾರ್ ಇದ್ದಾಗ ಒಂದು ಓಪನಿಂಗ್ ಸಿಗುತ್ತೆ ನಿಮಗೆ, ಓಕೆ, ಒಂದು ಸೊ ಈ ಒಂದು ರಿಲೀಸ್ಗಿನ ಮುಂಚೆದು ಒಂದು ಇರುತ್ತಲ್ಲ, ಒಬ್ಬ ನಿರ್ಮಾಪಕ ಮತ್ತು ನಿರ್ದೇಶಕನಿಗೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಹೌದು ಹೌದು. ನಾನು ಬರಹಗಾರನೂ ಹೌದು, ನಿರ್ಮಾಪಕನೂ ಹೌದು, ನಿರ್ದೇಶಕನೂ ಹೌದು, ಮತ್ತು ರವಿಚಂದ್ರನ್ ಸರ್ ಅಭಿಮಾನಿನೂ ಹೌದು, ಮತ್ತು ಕನ್ನಡ ಚಿತ್ರರಂಗದ ಪ್ರೇಕ್ಷಕನಾಗಿ ನನ್ನ ಚಿತ್ರರಂಗದ ಬಗ್ಗೆ ನನಗೆ ಕಾಳಜಿ ಇದ್ದದ್ದು ಹೌದು.
ನಿರ್ದೇಶಕ. ಹ್ಞೂ ಹ್ಞೂ
ಈಗ ಕೋಳಿ ಮೊದಲು ಮೊಟ್ಟೆ ಮೊದಲು ಅನ್ನೋ ಥರ ನಾವು ಎಷ್ಟು ದಿವಸ ಅಂತ ನಮ್ಮ ಸಿನಿಮಾ ಒಳಗೆ ಇಟ್ಕೊಂಡು ಕೂಡ್ಲಿಕ್ಕಾಗ್ತದೆ? ಒಂದು ಒಳ್ಳೆ ಕಥೆ ಬರಿಬೇಕು, ನಾನು ಬರೆದಿದ್ದೀನಿ. ಅತ್ಯುತ್ತಮ ಕನ್ನಡದ ನಟ ನಟಿಯರನ್ನೇ ನಾನು ಬಳಸ್ಕೊಂಡು ಸಿನಿಮಾ ಮಾಡೀನಿ.
ಹ್ಞೂ
ಸೂಪರ್ ಸ್ಟಾರ್ ಲೀಡ್ ಮಾಡ್ಲಿಕತ್ತಾರ, ಒಳ್ಳೆ ಪ್ರೊಡಕ್ಷನ್ ಅದ. ನನಗೆ ಯಾವುದೇ ಹಿಂಜರಿಕೆ ಇಲ್ಲ ಸಿನಿಮಾ ಬಿಡುಗಡೆ ಮಾಡಲಿಕ್ಕೆ. ಇದು ಮೊದಲನೇದು. ಎರಡನೇದು, ನಾವು OTT ಅವ್ರಿಗೆ ಹೇಳ್ತೀವಿ, ನೀವು ಮೊದಲು ಇದನ್ನು ಮಾಡಿರಿ, ನಮ್ಮ ತೊಗೊಳ್ರಿ, ಆ OTT ಒಳಗೆ ನಾವು ಬಿಸ್ನೆಸ್ ಮಾಡ್ಕೊಳ್ಳೋಣ. ಅರೆ ನೀವು ಸಿನಿಮಾ ನಿಮ್ಮದು ಫಸ್ಟ್ ಟೆಸ್ಟ್ ಇರುವುದೇ ಪ್ರೇಕ್ಷಕರ ಮಧ್ಯೆ ಥಿಯೇಟ್ರ್ನೊಳಗೆ. OTT ಆದ್ರೂ ನೀವು ಅಲ್ಲಿ ಗೆದ್ದು ಬರ್ರಿ, ನಾವು ಕೊಡ್ತೀವಿ ನಿಮ್ಗೆ ಅಂತಾರೆ. ಹೌದಾ? ಅವ್ರು ನಮ್ಮವ್ರಲ್ಲ, ಅವರು ಎಲ್ಲೋ ಬೇರೆ ಕಡೆ ಕೂತವ್ರು, ಬಿಸ್ನೆಸ್ ಮಾಡ್ಲಿಕ್ಕೆ ಅವ್ರು ಮುಂಬೈದೊಳಗೋ ನ್ಯೂಯಾರ್ಕ್ನೊಳಗೋ ಕೂತವ್ರು, ಅವರು ಇನ್ವೆಸ್ಟ್ ಮಾಡಿ ಕೂತಿರ್ತಾರೆ.
ಬಿಸ್ನೆಸ್ ಮಾಡೋಕೆ.
ಅವ್ರಿಗೆ ಕನ್ನಡ ಭಾಷೆ ಅದು ಇದು ಅವ್ರಿಗೇನಿಲ್ಲ, ನೀವು ಗೆದ್ದು ಬರ್ರಿ, ನಾವು ನಿಮಗೆ ದುಡ್ಡು ಕೊಡ್ತೀವಿ ಅಂತಾರೆ. ಸೊ ಇದು ಬಿಡಿಸಲಾರದ್ದು, ಇದು ಅವರು ಮಾಡಲಾರ್ದು ಇವ್ರು ಮಾಡೋಂಗಿಲ್ಲ, ಇವ್ರು ಮಾಡಲಾರ್ದೆ ಅವ್ರು ಮಾಡೋಂಗಿಲ್ಲ. ಹಾಗಾಗಿ ಬೇರೆ ರಾಜ್ಯದ ಬೇರೆ ಭಾಷೆಯ ಸಿನಿಮಾಗಳು ನಮ್ಮಲ್ಲಿ ಬಂದು ಅವ್ರು ಗೆದ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಎಷ್ಟು ಹಿಂದುಳಿತೀವಿ, ಒಬ್ರು ಯಾರೇ ಮುಂದೆ ನುಗ್ಗಲೇಬೇಕಲ್ಲ.
ಹೌದು.
ನನ್ನ ಹತ್ರ ರವಿಚಂದ್ರನ್ ಸರ್ ಇದ್ದಾರೆ, ನಾನು ನುಗ್ಗುತ್ತೀನಿ.
ಹ್ಞೂ ಹ್ಞೂ ಹ್ಞೂ
ನನಗೆ ನನ್ನ ಸಿನಿಮಾದ ಬಗ್ಗೆ ನನಗೆ ಕಾನ್ಫಿಡೆನ್ಸ್ ಅದ, ಆತ್ಮವಿಶ್ವಾಸ ಅದ.
ಹ್ಞೂ ಹ್ಞೂ
ನನ್ನಿಂದ 4 ಸಿನಿಮಾಗಳಿಗೆ ಉತ್ತೇಜನ ಸಿಕ್ಕರೆ ನನಗೆ ಹೆಮ್ಮೆ ಅದ.
ಹ್ಞೂ ಹ್ಞೂ ಓಕೆ,
ನಾನು ಮೇ 24ಕ್ಕೆ ರವಿಚಂದ್ರನ್ ಸರ್ ಹೇಳ್ಬಿಟ್ಟಾರ, ಅದು ಜಜ್ಮೆಂಟ್ ನಾನು ಕೊಡೋಂಗಿಲ್ಲ, ನೀವು ಕೊಡೋಂಗಿಲ್ಲ, ಪ್ರೇಕ್ಷಕ ಕೊಡ್ತಾನಂತ ಹೇಳ್ತಾರೆ. ಕನ್ನಡ ಪ್ರೇಕ್ಷಕರು ನಮಗೆ ಒಳ್ಳೆ ಜಜ್ಮೆಂಟ್ ಕೊಡ್ತಾರೆ ಅನ್ನೋ ನಂಬಿಕೆ ನನಗದು.
ವಂಡರ್ಫುಲ್ ಸರ್. ಸೊ ಇದು ನಾವು the judgement cinema ಬಗ್ಗೆ ಈವರೆಗೂ ಮಾತಾಡಿದ್ವಿ.